ಭಾಗ್ಯದು ಲಕ್ಷ್ಮೀ ಬಾರಮ್ಮ.
ಏಯ್ ಏನು ಭಾಗ್ಯದ್ದು ಒಂದು ಸುದ್ದಿ ಐತಿ ಗೊತ್ತ ನಿಂಗೆ?
ಏರಲ್ಲ ಅಂತದ?
ಅದ ಹೊಸಪೇಟೆ ಡ್ಯಾಮ್ ಐತಲ್ಲ, ಆ ಡ್ಯಾಮು ಕಟ್ಟಾಗಿ ನೀರು ಹೊರಗೆ ಹೊಂಟದಂತ.
ಹ್ಞೂ ಹಾ.
ಅದ್ರಾಗ ಹೋದ ನಿನ್ನ ತುರ್ಕೊಂಡ್ ಮಣಿನ್ಯಾಗ.
ಏ ಮಂಗ್ಯಾ ಸುಳಿ ಮಗನ, ಎಂತ ಮಾತು ಮಾತಾಡ್ತೀರಿ?
ಮತ್ತೇನ್ಲೇ ಇನ್ಸ್ಟಾ ರೀಲ್ಸ್ ಕಳ್ಸಿರ ಹೊಳ್ಳಿ ರಿಪ್ಲೈ ಮಾಡಕ್ ಬರೋದಿಲ್ಲ. ನೋಡ್ಯಾರ ನೋಡ್ತೀವಿ ನಿಲ್ಲವನ.
ಏನ್ ನೋಡುದಿಲ್ಲ ಅವನು ಅವ್ನು ಹಿಂಗ ಆನ್ ಮಾಡಂತ ನೆಟ್ ದಡ್ಡ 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 ಬೀಳ್ತಪ್ಪ ಅವನು ನೋಡ. ಏನ್ ಐತೆ ನಿನಗಾರ ನಾಚಿಕೆ ಇಲ್ಲ ಕಳ್ಸಾಕ?
ಏ ದೋಸ್ತನ ಕಳಿಸ್ತವ್ಲಿ, ಮತ್ತ ನೀ ಅಷ್ಟು ಮಾಡ್ಲ ಅಂದ್ರೆ ಹೆಂಗ?
ನೋಡ, ನೀ ಕಳಿಸ್ತೀಯ ಬೇಜಾರಿಲ್ಲ ನನಗ. ನನಗ ತಿಂಗಳಿಗೆ ಐದ್ನೂರು ರೂಪಾಯಿ ಕೊಟ್ಬಿಡ, ನೆಟ್ ಹಾಕ್ಸ್ಕೊಂಡ್ ನೋಡ್ತಾನ.
ಐದ್ನೂರು ನಿನಗ?
ಹಾ ಹಾ ಮತ್ತೆ ಹಾ
ನಾನ ನಮ್ಮ ಮನ್ಯಾಗ ಇಟ್ಕೊಂಡು ಕೂಳ್ ಹಾಕುದ ವಜ್ಜೆ ಆಗೈತೆ ನನಗ. ನನಗ ಖರ್ಚು ಐದು ರೂಪಾಯಿ ಕೊಡಕಾರ ಕಾರ್ಮೇಲೆ ಬಡದ್ ಕೊಟ್ಟು ಕಸ್ತಾರ ಒಂಥರ. ನಿನಗೆ ನಾ ಐದು ರೂಪಾಯಿ ಕೊಡುದು ನೋಡ್ ದೋಸ್ತ, ನಾ ರೀಲ್ಸ್ ಕಳ್ಸಾವ.
ಅದ ಕಳಿಸ್ತಿಲ್ಲ ಬ್ಯಾಡ ಅನ್ನೋಂಗಿಲ್ಲ ನಿನಗ. ಯಾಕಂತಂದ್ರ ಈಗ ನೋಡಿಲ್ಲ, ಒಂದ್ ಕೆಲಸ ನಾನು ನಿಂಗೆ ಹೇಳಿನಂತಂದ್ರ ಅದಕ್ಕ ಹಿಂದ ಏನಾರ ಇರ್ಬೇಕ. ಇದು ರೀಲ್ಸ್ ಏನ್ಲಿ, ಏನ್ ಮಾಡೋದ್ ನೋಡಿ, ನೆಟ್ ಎಲ್ಲ ವೇಸ್ಟ್ ಆಗಿ ಹೋಕೈತಿ.
ಹಿಂದ ಏನ್ ಕಾಣತಿಲ್ಲಲ್ಲ
ಹಾ ಹಿಂದಲ್ಲ ಇದ್ರಾಗ ಹೇಳತನ ಕೆಲಸದಾಗ.
ಕೆಲಸ.
ಏನ್ ಸುಳ್ಳಿ ಮಗ ಅದಿವು
ಏನ್ ಕೆಲಸಲಿ ಕೆಲಸ ತೊಂದ್ ಏನ್ ಮಾಡವ? ಮನೆ ಕೆಲ್ಸಕ್ಕೆ ಹೋಗಿ ಮನೆ ಸುದ್ದಿ ಗೊತ್ತೈತೆ ನಿನ್ಗ?
ಏನ್ಲೇ?
ಅದು ಎಣ್ಣೆ ಹೊಡ್ಯಾಕ ಕರದ ಅದ್ರಲ್ಲಿ ದಿವಸ ನೋಡಿಲ್ಲ.
ಹಾ ಹಾ ಆದ.
ಹೋಗ್ಲಿ ಎಣ್ಣೆ ಹೊಡ್ಯಾಕ ಬರ್ತೀನ.
ಏ ಉಸುಳಿ ಮಗನ, ಎಂತ ಮಾತು ಮಾತಾಡ್ತೀನಿ ಒಲಿಪಾನ.
ಯಾಕ ಬರ್ಲೆ ಹಂಗ ಎಲ್ಲ ನಂದ ಬಾ.
ಏ ಬ್ಯಾಡಪ್ಪ, ಇಲ್ಲಿ ಎಣ್ಣೆ ಹೊಡಿನ ಅಂತ ಕರ್ಕೊಂಡ್ ಹೋಗೋದು, ಅಲ್ಲಿ ಎಲ್ಲಾರ ರೂಮ್ನಾಗ ಹೋಗಿ ಮತ್ತೆ ಏನಾರ ಬ್ಯಾಡಪ್ಪ, ಅಂತದೆಲ್ಲ ಬ್ಯಾಡ ನಮಗ.
ಹಾ ಎಲ್ಲ ನಂದವಲ್ಲೇ
ಏ ಬ್ಯಾ ಬ್ಯಾಡ, ಏನು ಬ್ಯಾಡಪ್ಪ ನನಗೆ. ಆರಾಮಿಲ್ಲಿ ಕುಂತಾನೆ, ಇಲ್ಲೇ ಕುಂದಿರ್ತಾನ.
ಬಾರ್ಲೆ ಹೋಗ್ ಬಾರ್ಲೆ ಹಂಗ ಎಲ್ಲ ನಂದ ಬಾ.
ದೂರ ಸರಿ ನೀ ಮೊದಲು. ಏ ಬ್ಯಾ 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 ಬೇಡ.
ಸತ್ಯ ಎದಕ್ಕ ಕರಿಯಾತನಲ್ಲಿ ಅವ.
ಅವ ಪಾರ್ಟಿ ಮಾಡ್ತಾನಂತ, ಎಲ್ಲಾ ಖರ್ಚು ಅವಂದ ಅಂತ ಕರ್ಯಾಕತ್ತಾನ.
ನಡಿಲೆ ನೀ ಹೊಡಿಲೆ, ಭಾಳ ದಿವಸ ಆತು, ಹೋಗ್ ನಡಿ.
ಹಂಗಾರ ನೀ ಹಿಂದ ತಗಡ್ ಕಟ್ಕೊಂಡು ಹೇಳ್ತಾನ.
ಯಾಕ
ಇನ್ಸ್ಟಾಲ್ ನೋಡಿಯಲ್ಲ,
ಅಲ್ಲ ಮಕ್ಕಳ ಎಟ್ಟ ಬರ್ಗೆಟ್ಟಿದೆ?
ಏ ನಾ ಏ ಸಜ್ಜ ಒಬ್ಬ ಬರ್ಲಿ, ಒಬ್ಬ ಬಾ ಅಂತ ಹೇಳ.
ನಾವು ಬರೋದಿಲ್ಪ.
ಬ್ಯಾರೆ ಏನೋ ವ್ಯವಹಾರ ನಡ್ಸ್ಯಾನ ನೀವ, ಅದ್ರದ ವ್ಯವಹಾರ ನಡ್ಸ್ಯಾನ ನೀವು ಇನ್ಸ್ಟಾದಾಗಿಂದ.
ಅದ
ಏ ಬರ್ಲಿ ಒಬ್ಬ ಒಬ್ಬ ಬರ್ರಿ, ಯಾವ ಒಬ್ಬ.
ಏ ಹೋಗ್ಲಿ, ಎದಕ್ ತಿನ್ನ ತಿನ್ನತಿ ಸೊಳ್ಳೆ ಮಗನ?
ಏ ಹೋಗ ಎದ್ದೊಳಗ.
ಏ ಇಟ್ಟೊಂಡ ಎಲ್ಲಿ ಹೋಗಿದ್ಲಿ ಅವ?
ಹೌದು, ಎಲ್ಲಿ ಹೋಗಿದ್ದೆ?
ಅಲ್ಲೊಂದ್ ಹುಡುಗಿ ಬೇಟೆ ಹಾಕಿ ಹೋಗಿಂದೆ.
ಹುಡುಗಿ ಭೇಟಿಯಾಗಿ ಬಂದಿಲ್ಲ ಅವ. ಆಕೆ ಕಡೆ ಕಾಲ ಮೇಲೆ ಬಡ್ಸ್ಕೊಂಬಂದಾನೆ ಅವ.
ಏನೋ ಮಾತಾಡತ್ತಾರಲ್ಲ, ಏನದು?
ಹೇಳಿ ಹೇಳಿ.
ಅದಲ್ಲೇ ನೀ ಹುಡುಗಿ ಬೆಟ್ಟ ಹೋಗಿದ್ನ, ಏನಿದ್ ಮತ್ ಮಕದ ಮ್ಯಾಗ ಕಲಿ.
ಏನರೇ
ನನಗ ಅನ್ಸತ್ ನೀ ಕಾಲ್ ಮಾಡ್ಕೊಂಡ್ ಹೊಡೆದ್ ಕಳ್ಸ್ಯಾಳ ನೀನ್ ಹುಡುಗಿ ಅಂತೇಳಿ.
ಹಾ
ನನ್ನ ಅದು ಹುಡುಗಿ ಕಾಲ್ ಮ್ಯಾಲ್ ಮ್ಯಾಲ ಹತ್ತದಲ್ಲ ನೋಡ್ರಿ ಹುಡುಗ್ಯಾರ.
ನಿನಗೊಂದ್ ದೋಸ್ತ ಹೇಳ ನಿನಗ, ಯಾರು ಹಿಂಗ ಎಬ್ಸಂಗಿಲ್ಲ, ಹಿಂಗ ತಗೊಂಡ್ ಹಿಂಗ್ ಹೊಡಿತಾರ ಹಿಂಗ್ ಮ್ಯಾರಿಗೆ.
ಏ ಗೊತ್ತಿಲ್ಲ ನಿಮ್ಮ ಮಗ್ಗದ ಬಡ್ಸ್ಕೊಂಡ್ ಬಂದಾನ ನಮ್ಮ.
ಹಾ ನಮ್ಮ ಮುಂದ ಮುಂದ ಎಲ್ಲ ಅಂತಾರಲ್ಲದ, ಆರ್ ಅಡ್ದಾಕಿ ಬಂದ ಮೂರು ಅಡ್ದಾಕಿ ಬಂದ್ ಅರ್ಥ ಮಾಡಿದಳಂತ.
ಏನ್ ಮಾತಾಡ್ತಾರ್ಲಿ? ಅಲ್ಲ ಮಗನ, ಅಲ್ಲ ಮಗನ, ಹುಡುಗ್ಯಾರ ಅಂದ್ಕೊಳ್ಳೆ ಈ ಮಗ ಯಾಕೆ ಬಾಳ್ ಆಗತ್ತಾನು?
ಹೌದು,
ಅದ ಅದ ಹಂಗ ಹಂಗಿಲ್ಲ, ಹಂಗ ಹಂಗ ಇಲ್ಲ ತಗೋದ.
ನೀ ಯಾಕೆ ನಗತ್ತಿಲ್ಲ ಎಷ್ಟು ಹುಡುಗಿ ಅಂದ್ರ?
ಏ ಎಲ್ಲಿ ಲೇಪ, ಹಂಗೇನಿಲ್ಲ.
ಶಂಕ್ರ್ಯ ಏನ ನಡ್ದತ್ತೆ?
ಸತ್ಯ ಏನೈತಿ ಹೇಳ.
ಏ ಏನ್ ನಿಮ್ಮನ್ ಬಿಟ್ಟು ನನಗೇನೈತ್ಲೆ?
ಆದ್ರೂ ಬಾಳ್ ನಗತ್ತಾನ ಈಗೀಗವ.
ಏ ಹಂಗ ಹಂಗ ತಿಳ್ಕೊಬೇಡ ನೀನ. ಏ
ಹೊಳಿಲ್ಲ ಏ ಇನ್ನ ಗದ್ದಾಗೆ ದೋಸ್ತ.
ಮಕದಾನ್ ಕಡ ಏನ ಚೇಂಜ್ ಆಗೈತ್ಲೆ.
ಏ ಇಲ್ಲ ಇಲ್ಲ ಹಂಗೇನು ತಿಳ್ಕೊಬೇಡಿ.
ಚೀ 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 ಹೇಳ ಹೇಳ ಇರ್ಲಿ ಹೇಳಪ್ಪ.
ಇಲ್ಲ ಇಲ್ಲ,
ಹಂಗ ಹಿಂಗ ಹೊಸ ಮಗನ ಬಾಳ್ ನಡ್ಸಿ ತಗೋ ಈಗೀಗ.
ಅದು ಏನಾಗೈತೆ ಅಂತಂದ್ರ ನಿಮ್ಮವ್ರು ಮತ್ತೆ ಯಾರಿಗೆ ಹೇಳ್ಬೇಡ್ರ ನೀವು ಮತ್ತೆ
ಹೇ ಅಲೆ
ಲೇ ದೋಸ್ತ್, ದೋಸ್ತರ ಮೇಲೆ ಹಂಗಲ್ಲ ನಿಮ್ಮ
ಮತ್ತೆ ನಿಮ್ಮನ್ನ ನಂಬಿ ಹೇಳಾಕತ್ತಾನ ಮತ್ತ.
ದೋಸ್ತ್ ದೋಸ್ತ್ ನೀ
ಅದು ದೋಸ್ತ, ನಿನ್ನಿಂದ ಇನ್ಸ್ಟಾಗ್ರಾಮ್ನಾಗ ಒಬ್ಬಾಕಿ ಹುಡುಗಿ ನಂಗೆ ಮೆಸೇಜ್ ಮಾಡತ್ತ.
ಮೆಸೇಜು ನಿನಗ
ಹಾ
ನಿನಗ
ಇನ್ಸ್ಟಾದಾಗ ಹುಡುಗಿ ಉಸ್ಸೊಳೆ ಮಗ ಉಸ್ಸೊಳೆ ಮಗ ಅಲ್ಲಿ ಇನ್ಸ್ಟಾದಾಗ ಹುಡುಗಿ ಮೆಸೇಜ್ ಮಾಡ್ತಾಳ.
ಹ್ಞೂ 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 ಲೇ.
ಫೇಕ್ ಫೇಕ್ ಐಡಿ ಇರ್ತಾವಲ್ಲೇ ಅಲ್ಲಿ ಅದ್ಯಾ ನಾನ ಎಷ್ಟು ಮಂದಿ ಫೇಕ್ ಐಡಿ ರೆಡಿ ಮಾಡಿ
ಯಾರ್ದಾರ ಮುಂದೆ ಹೇಳಿದನ ಮೊನ್ನೆ ಹುಡುಗನ್ ಕಾಡಿದ್ದೀವಲ್ಲಿ
ಯಾ ಅಯ್ಯೋ ದಿನ ಹೊತ್ತೊಂಟ್ರಿ ಇದನ್ನ ಮಾಡ್ತಾರಲ್ಲ ನಾವ. ರೊಕ್ಕ ಈಗ ಖರ್ಚಿಗೆ ರೊಕ್ಕಿಲ್ಲ, ಫೇಕ್ ಐಡಿ ರೆಡಿ ಮಾಡೋದ ಹಾಯ್ ಅಂತ ಕಸುದ ಹಲೊಂದು ಕಸ್ತಾನ ಫೋನ್ ಪೇ ಮಾಡ್ಸ್ಕೊಂಬಿಡುದ. ಬರೀ ಇದನ್ನ ಮಾಡ್ತಾವಲ್ಲೇ ನೀನು ಉಸ್ತುಳೆ ಮೇಲೆ ಬಕ್ರಾಗಿನಿ ಬಕ್ರ ಪಕ್ಕ ಬಕ್ರಾನಿ.
ಇಲ್ಲ ಸೊಳೆ ಮಕ್ರೆ, ನೀವು ನೀವು ಹೇಳಿದಲ್ಲ ನಮಗುಲ್ಲ.
ಅಂತ ಅದು ಮಾಡ್ಬೇಕಾರ ಮೊದಲ ದೋಸ್ತ್ರ ಅಂತ ಇರ್ತಾರ, ಅವ್ನ ಕೇಳ್ಬೇಕಲೆ.
ಆ ಆ ಹುಡುಗಿ ಆ ಹುಡುಗಿ ಭಾಳ ನಾನು ಲವ್ ಮಾಡತ್ತ ಅನ್ಸತ್ಲೆ.
ಏನ್ ಹೇಳಪ್ಪ ನಿನಗ
ಲವ್ ಈ ಲವ್ ಇನ್ಸ್ಟಾದಾಗಿನ ಲವ್
ಶಂಕ್ರ್ಯ, ಹುಡುಗ ಪೆದ ಆಗೈತದ,
ಇಲ್ಲ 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 ನಾನು
ಇದನ್ನ ಹುಚ್ಚನ್ ಮಾಡ್ಯಾರ ಅವ್ರ ಹುಚ್ಚನ್ ಮಾಡಿ
ರೊಕ್ಕ ಅದು ಹಾಕಿಕ್ಕಿಲ್ಲ ಮತ್ ಹುಚ್ಚರಂಗ್ ನಂಬೆ.
ರಾತ್ರಿ ಎರಡು ಗಂಟೆ ಮಟ್ಟ ಮೆಸೇಜ್ ಮಾಡ್ತಾಳೆ ಯಾಕೆ?
ಅಲ್ಲ ಒಂದು
ನಾವ್ ಬೆಳಗಿನ ಮಟ ಮೆಸೇಜ್ ಮಾಡಲ್ಲ
ಅಲ್ಲಿ ರೊಕ್ಕ ಬರ್ತಾನ ನೋಡ ಹೆಂಗ ರಾತ್ರಿ ಮೆಸೇಜ್ ಮಾಡ್ತಾವ ನಾವ. ರಾತ್ರಿ ಮೆಸೇಜ್ ಮಾಡುದು ಹಗ್ಲಿ ಮಕ್ಕೊಂಬಿಡುದ. ಬರೀ ಇದನ್ನ ಮಾಡ್ಯಾವ ನಾವ್ ಇಂಥದ ಮಾಡ್ಯಾವಲ್ಲೇ ಬರೀ ರೊಕ್ಕ ಮತ್ ಖರ್ಚಿಗೆ ಎಲ್ಲಿಂದ ದುಡ್ಯಾಕ ಹೋಗಲ್ಲ ಮತ್ ಹಿಂಗ ಮಾಡ್ಯಾವ ನಾವ ಇಂಥದ ನಮ್ದ.
ಮಗಣ. ಮತ್ ಮೊನ್ನೆ ಎಣ್ಣೆ ಹೊಡಕ್ ಕರ್ಕೊಂಡ್ ಹೋದಾಗ ನಿನ್ನ ಎಲ್ಲಿಂದ ಹೊಡ್ಸ್ಕೊಂಡ್ ಮಾಡಿ ನಿಂಗ ಅದ ರೊಕ್ಕ ಅದ.
ಹಾ, ಆದ್ರೂ ಆ ಹುಡುಗಿ ಮ್ಯಾಗ ಭಾಳ ನಂಬಿಕೆ ಐತ್ಲೆ ನಂಗೆ, ಭಾಳ ಲವ್ ಮಾಡತ್ತ ನಾನು ಆಕಿನ.
ಏ ನಂಬಿಕೆ ಐತಂದ್ರ ಒಂದ್ ಕೆಲಸ ಮಾಡು.
ದೋಸ್ತ ಒಂದ್ಸಲ ಆ ಹುಡುಗಿ ನೋಡೇ ಬಿಡೋನ್ಲೆ.
ಏ ನೋಡುದ್ ಬೇಡ, ಮೊದಲು ಇವ ನಮ್ಮ ಮುಂದೆ ಮೆಸೇಜ್ ಮಾಡ್ಲಿ ಇವ.
ಮಾಡ್ಲೆ ಮೆಸೇಜ್ ಮಾಡ.
ನಿಮ್ಮನ್ನ ನಂಬಿ ಮತ್ತೆ ನಿಮ್ಮ ಮುಂದೆ ಆ ಐಡಿ ತೋರ್ಸತನ ಮತ್ತೆ ನೀವು ಮತ್ತೆ ನನಗೇನು ನಮ್ಮ ಕರಂಗ್ ಕೆಲಸ ಮಾಡಕ್ ಬರ ಮತ್ತ.
ಏ ತೆಗಿಲಿ ಮೊದಲು ತೆಗೆದ್ ಮೆಸೇಜ್ ಮಾಡಿ ನೋಡು ನಾವೇ ಹುಡುಗಿ ಏನ್ ಹೌದು ಅಲ್ಲೋ ಗೊತ್ತಾಗತ್ತೆ.
ಹಾ, ಇದ ನೋಡ್ಲಿ ಮಚ್ಚ.
ಐಡಿ ಇರ್ತಾವಳ್ಳೆ ಹುಡುಗಿಯಾರ ಸಲೆ.
ಇಲ್ಲ ನನ್ನ ಮಾತ್ರ ನಂಬ.
ಮೆಸೇಜ್ ಮಾಡೋ ಮೆಸೇಜ್ ಮಾಡು ಹಾಯ್ ಅಂತ ಮಾಡು ಹಾಯ್ ಅಂತ ಮಾಡು.
ಹಾಯ್ ನೋಡ್ಲಿ ಮಚ್ಚ,
ಹಾಂ ವಾಟ್ಸ್ ವಾಟ್ಸಪ್ ನಂಬರ್ ಕೊಡೋನಕಿ
ನಿನ್ನ ವಾಟ್ಸಪ್ ನಂಬರು ಕಳಿಸು. ಹಾ ನೋಡ್ಲಿ ಮಚ್ಚ.
ನೋಡಿರ
ಯಾ ಕೊಟ್ಲೆ.
ಅಲ್ಲ ಅಲ್ಲ
ಒಂದು ಕೆಲಸ ಮಾಡ, ಆ ನಂಬರ್ ತಗೋ, ಫೋನ್ ಹಚ್ಚ.
ಹಲೋ ರೀ, ನಾನ್ರಿ ಸತ್ತು ರೀ.
ಹೌದಾ, ನೀವಾ?
ರೀ ನಿಮ್ ನೋಡ್ಬೇಕಂತ ಆಸೆ ಆಗೈತ್ರಿ ನಂಗೆ.
ಯಾವಾಗ?
ನಾಳ್ರಿ.
ನಾಳೆಗೆ? ನಾಡ್ದು ಬಂದ್ಬಿಡಿ.
ನಾಡ್ದ್ರಿ?
ಹಾಂ.
ಎಲ್ಲಿಗ್ರಿ?
ಗುಡಿ ಹಿಂದ್ರಿ.
ಅಲ್ಲಿ ಯಾಕ್ರಿ?
ಅತ್ತೆ ಮದ್ವೆ ಆಗ್ಬಿಡಂತ್ರಿ.
ಮದ್ವಿ ನನ್ನ ಕಡೆ ರೊಕ್ಕ ಇಲ್ರಿ.
ತಲೆ ಕೆಡ್ಸಕ್ ಹೋಗ್ಬೇಡ್ರಿ, ನಾಡದ ಅಲ್ಲ. ಹೌದು.
ಆಯ್ತು ತಗೋರಿ, ಹಂಗಾರೆ ಲೊಕೇಶನ್ ಅಟ್ ಶೇರ್ ಮಾಡಿಬಿಡ್ರಿ, ಬರ್ತೀನಿ ರೀ.
ಮಾಡ್ತಾನೆ.
ಕೇರಳ ಕೇರಳ ಮಕ್ಕರ್ಯಾ.
ಸತ್ಯ ಇನ್ಸ್ಟಾದ ಲವ್ ಮಾಡಿ ಗೆಜ್ಜೆ ನೋಡ್ಲೇ ನೀ.
ಎಷ್ಟ್ ನುಲಿತಾ ನೋಡಿದ ಅಲ್ಲೇವ.
ಹ್ಮ್ ಮಗ ಹಿಂಗಂತ ನಾನ್ರಿ ಸತ್ತೋರಿ.
ಏ ಅಸಹ್ಯ ಮಾಡುವ ಬಾರಲಿಪ್ಪ.
ಏನಿಲ್ಲ ಹುಡುಗಿ ಮುಂದೆ ನಾನ್ರಿ ಸತ್ತೋರಿ.
ಏ ಹೋಲ್ ಬರ್ಲೇ ದೋಸ್ತ, ಮದ್ವಿ ಇವಂದರ ಮದ್ವಿ ಮಾಡಂಬ, ನಮ್ಮದ್ ಬೇಡ ಇವಂದರ ಮಾಡಂಬ.
ಬಾ ಬಾ ನಡಿ.
ಸತ್ಯ ಏನ್ ನಿನ್ ಸ್ಟೈಲ್ ಇದ?
This is my style.
ಏ ಸ್ಟೈಲ್ ಮರ್ಯಾವಣ, ಈ ಚೈನ್ ಮಣ್ಣು ನಾಯಿ ಕೊಳಗತ್ತಲ್ಲಿದ.
ನಾನ ನಾಯಿ ಹಾಕಿದ್ನ.
ನೀನ ನಾಯಿ ಹಾಕಿದ್ದೆ?
ಹಾ.
ನಾಯಿ ನೀನು, ನೀನ ನಾಯಿ.
ಏ ಮಂಗ್ಯ ಸೊಳಿ ಮಗನ ಸುಮ್ ಬಾರಲಿಪ್ಪ.
ಏನಲ್ಲಿ ಎಲ್ಲೇ ಕರ್ಕೊಂಡ್ ಹೊಂಟೇಲಿ?
ಬಾಯ್ಲೆ ಬಾ.
ಎಲ್ಲಿ ಕರ್ಸಾಳೆ ಕೆ?
ಇಲ್ಲೇ ಇಲ್ಲೇ ಇರ್ಬೇಕು ಬಾರಲೇ.
ಏ ಮ್ಯಾಪ್ ನೋಡ್ಲಿ, ಮ್ಯಾಪ್ ನೋಡಿ ಮ್ಯಾಪ್.
ಹಾ ಮ್ಯಾಪ್ ನೋಡೋಣ ಚಂದಗೆ.
ಬರೀ ಫೋನ್ ಸ್ವಿಚ್ ಆಫ್ ಆಗೈತ್ಲಿ ಅದು.
ಮಂಗೆ ಸೊಳ್ಳೆ ಮಗನ ಗಾಗಲ್ ತೆಗಿಯೋದನ್ ಮೊದಲ.
ಏನ್ ಹುಟ್ಟಿದಿಲ್ಲ ಭೂಮಿ ಅಲ್ಲ.
ಇಲ್ಲೇ ಐತಿ, ಇಲ್ಲೇ ಐತಿ, ಸಣ್ಣದಾಗ ಐತಿ ನಡ್ರಿ.
ಬಾ
ಏ ಚಪ್ಪಲಿ ಇಲ್ಲೇ ಕಳೆದ್ ಬಿಡ್ಲಿಪ್ಪ, ಅಲ್ಲಿ ಗುಡಿ ಐತಿ.
ಗುಡಿ.
ಹಾ.
ಏ ನಿಂದಿರ್ಲಿ,
ಏ ಲಗ ಬರ್ಲೆ. ನೋಡ್ ಬರ್ರಿ ಒಂದ್ ಸ್ವಲ್ಪ.
ನಾನು ನೋಡ್ಲಿ. ಸತ್ಯ ಭಾರಿ ಅದಾಳೆ ಹುಡುಗಿ, ಭಾರಿ ಅದಾಳ.
ಬಾರಿ ಇದಾವ.
ಏ ದೋಸ್ತ ಬಿಟ್ಟು ಕೊಡ್ತೀನಿ ಆಕಿನ.
ಏ ಸುಳಿ ಮಗನ, ರಾತ್ರಿ ಹನ್ನೆರಡು ಎರಡು ಗಂಟೆ ಮಟ್ಟ ಕುಂತ ಮೆಸೇಜ್ ಮಾಡ್ಯಾನ ಆಕಿ ನಂಗೆ ಕೆಡ್ಕೋಬೇಕಂತ ಹೇಳ.
ಬಾ
ಅಣ್ಣ ಅಲ್ಲಿ ಫೋನ್ಯಾಗ ಮಾತಾಡ, ಪಾಪ ಮದ್ವೆ ಆಗ್ಬೇಕಂತ ಬಂದಾನು, ಈಗ ನೀ ತೊಳಾತಿ.
ಚಂದ ಅದಾಳೆ ಬಾ. ಸತ್ಯ ಮುಂದ್ ಬಾರಲೇ, ಏ ಬಾರಲೇ,
ಮದ್ವಿ ಮಾಡ್ಕೊಂಡ್ ನೀನು ಅವ ಬಾ ಮುಂದ್ ಬಾ.
ಮಾತಾಡ್ಸ್ಲಿ ಮಾತಾಡ್ಸ.
ಹಾಯ್ ರೀ. ಹಲೋ.
ಏ ಸತ್ಯ, ಏ ನಿಂದ್ರಲಿ ಯಾಕಲಿ?
ಅವ್ನು ಅವನು ಇನ್ಸ್ಟಾಗ್ರಾಮ್ ಕನ್ನಡದ ನನ್ನ ಕೈಯ ಸಿಕ್ಕ ಚಪ್ ಚಪ್ಪಲ್ಲಿ ಹೊಡಿತೀನಿ ಸೊಳ್ಳೆ ಮಗನ.
ಏ ಇಲ್ಲ ಏ ಸುಮ್ರಲಿ, ಸುಮ್ ಸುಮ್.
ಏ ನಿಂದಿರ್ಲಿ, ಸುಮ್ ನಿಂದ್ರ ಒಂದಿಟ್ಟ ಒಂದಿಟ್ಟ ನಿಂದ್ರ, ಸುಮ್ ನಿಂದ್ರನಿ, ನಿಂದಿರ್ಲಿ
ಏ ಹಿಂಗ ಕೊಡ್ತಾನ ನೋಡಲ್ಲ ಅವನ.
ಮಕ ಮೊಸರು ಇಲ್ಲ ಅದ.
ನಿಂದಿರ್ಲಿ. ಏ ನಿನ್ನ ಮುಖ ಕಂತಾಗಿದ್ದಿದ್ದೆ ಹತ್ತಿಂದ ಬಾರ್ಲೆ.
ಏ
ಹಾ
ಇವ್ರವ್ರು
ನಿನ್ನ ಮಗಕ್ಕ ಹಂತಕ್ ಬಿದ್ದ ಹೆಚ್ಚಿಂದಲೇ ಸುಂಬಾ. ಏ
ಬ್ಯಾಡ್ರಲೇ ಅವ್ರು, ಬ್ಯಾಡ್ರಲೇ. ಸಾಯ್ ಹೊಡಿತೀರ ನಿಮ್ಮ ಅವ್ರು, ನನ್ನ ಸಾಯ್ ಹೊಡಿತೀರ.
ಏ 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 ಸುಮ್ಮನಿದ್ರ.
ಏ ಬರ್ಲ ಚಲ್ಲ ಅಂದ್ರ ಒಂದು ಸುಮ್ ಇರ್ತೀವ.
ಬೇಬಿ, ನಾನು ಅಂದ್ರೆ ಇಷ್ಟ ಇಲ್ವಾ?
ಏ ನೀ ಅಂದ್ರೆ ಇಷ್ಟ ಇಲ್ಲ ಅಂತೆಲ್ಲ ಅವಂಗ, ನಿನ್ನ ಮ್ಯಾಲ ಪ್ರಾಣ ಇರ್ತಾನವ, ದಿನ ನಿಂದ ಹೇಳಿರ್ತಾನವ.
ಹೌದಾ ರೀ?
ಅಲ್ಲಿಂದ ರೆಡಿಯಾಗಿ ನೀನ್ ನೋಡಾಕ್ ಬಂದಾನವ.
ಹಾ
ಬಂಗಾರು.
ಅಯ್ಯೋ ಬಂಗಾರು ಅಲ್ಲಲೇ, ನನ್ನ ಏನಾರು ಸಿಂಗಾರ ಮಾಡ್ತಾಳೆ ಬ್ಯಾಡವ ನಿಮ್ಮ ಅವನ ಬ್ಯಾಡಲೇ
ಏ ಏ ನಾ ಹೇಳಿದ್ರ ಕೇಳಿ ಇಲ್ಲೇ ಸುಮ್ಮನೆ ಕೇಳ್ದೆ ಕೇಳಿ ಇಲ್ಲೇ.
ಬ್ಯಾಡಲೇ
ಈಗ ಹೆಣ್ಣು ಸಿಗಬಾಲು, ಸುಮ್ಮನೆ ಮದುವೆ ಆಗಿಬಿಡ್ಲೆ ನೋಡಿ.
ಹೋಗೋ ನೀನು ಅವನ
ಏ ಅಷ್ಟು ಮಾಡಿ ಇಲ್ಲಿ ಮದುವೆ ಬಾ.
ಬ್ಯಾಡ್ರಲೇ, ನನ್ನ ಜೀವ ಹಾಳು ಮಾಡ್ತಿರ್ಲೇ ನೀವು, ನನ್ನ ಜೀವ ಕೊಲ್ತಿರ್ಲೇ ನೀವು. ಸಾಯಿ ಮಾಡ್ರ ಹಾಕಿ ದುಡಿ ಸಾಯ್ಬೇಕಲೇ.
ಹಂಗಾರ ಒಂದು ಕೆಲಸ ಮಾಡ, ಈಗ ಕೆಲಸ ಬಿಟ್ಟು ಬಂದವೆ, ಹೆಂಗೊಂದು ರೊಕ್ಕ ತರ್ತಾನ ನಾಳೆಗೆ, ಹೆಂಗಾರ ಮಾಡಿ ರೊಕ್ಕ ಇಸ್ಕೊಂಡು ಯಾಮಾರ್ಸ್ಕೊಂಡು ಹೋಗ್ಬಿಡೋಣ.
ದೋಸ್ತ ಅಷ್ಟು ನೋಡ, ವಿಚಾರ ಮಾಡಬೇಡ.
ನಡ್ರಿಲೆ, ಅದು ಹಾಗೆ ಬಿಡ್ಲಿ.
ಯಾಕ್ರಿ ಹಿಂಗ ಯಾಕೆ ಮಾಡತ್ತಾರ ಇವ್ರ?
ಏ ಅವ ನಿನ್ನ ನೋಡಿ ಖುಷಿಗೆ ಖುಷಿ ಭಾಳ ಆತವ, ಅದಕ್ಕೆ ಹಂಗೆ ಮಾಡತ್ತಾನವ.
ಖುಷಿ ಅಲ್ಲೋ ನೀನು ಅವನು.
ಏ
ಏ ನಿನ್ನ ಮದುವೆ ಆಗ್ತಾನಂದನವ.
ಹಾ ನೀನು ಮದುವೆ ಅಕ್ಕ
ಬ್ಯಾಡ್ರೋ, ನಿಮ್ಮ ಕೈ ಮುಗಿತಿರೋ ಮರ ಬಿಟ್ಬಿಟ್ರು.
ಯಾಕಲೇ?
ಬ್ಯಾಡ್ರೋ ಯಪ್ಪ,
ಏ ಸುಮ್ಮ ಹೋಣಲೆ,
ಬ್ಯಾಡ್ರಲೇ.
ಅವಂಗ ಮದ್ವೆಗೆ ರೊಕ್ಕ ಇಲ್ಲ ಅಂತ ಅದಕ್ಕೆ ಹಂಗೆ ಮಾಡತ್ತಾನವ.
ಏನ್ ರೊಕ್ಕದ ತಲೆ ಕೆಡ್ಸೋಕೊಬಿಡ್ರಿ, ನಾ ರೊಕ್ಕ ತಂದೇನ್ರಿ ಮನಿಂತ್ರ.
ಏ ರೊಕ್ಕ ನಾಳೆ ಐವತ್ತ.
ಐವತ್ತು ರೂಪಾಯಿ ಬಂದವ, ನೈಂಟಿ ಕ್ಯಾಶ್ ಕೊಡು ಮಾಡಿದ್ರು.
ಏ ಎಲ್ಲಿ ಹೊಂಟಿ?
ನಿಮ್ಮ ಊರಾಕಿ ಮಕ ನೋಡ್ರಲೇ, ಐವತ್ತು ರೂಪಾಯಿ ಸಿಕ್ಕ ಚಾಯ್ಸ್ ಕೊಡ್ಬೇಕು ಮನೆ ಕಡೆ ಹೋಗಣ.
ಏ ಚಾಯ್ಸ್ ಕುಡಿಯವನ ಈ ಐವತ್ತು ರೂಪಾಯಿ ಏನಕತ್ ಬಾ, ಅಲ್ಲಿಂದ ಇಲ್ಲಿ ಮಟ ಬಂದವ ಬಾ.
ಬ್ಯಾಡ್ರೋ ನಿಮ್ಮ ಊರ ಅವ್ನ ಮಾತು ಕೇಳ್ರಲೇ.
ಏ ನಿನ್ನವನು ಮತ್ತೆ ಏನಂತ ನಾನು ಕೇಳು ಬಾ.
ಮತ್ತೇನ್ ತಮ್ಮಂದಿ?
ಬೈ ತಂದೇನ್ರಿ.
ಕೊಡ್ರಿ ಬಳಿ.
ಹ್ಮ್
ಏ ದೋಸ್ತ ಬಳಿಲಿ ಇದು ಮಾರಿ ಅಂದ್ರೆ ಒಂದು ಲಕ್ಷ ರೂಪಾಯಿ ಬರ್ತಾವ.
ಪಕ್ಕಾ ಬರ್ತದ ದೋಸ್ತ.
ಒಂದ್ ಲಕ್ಷ ಅಲ್ರಿ, ನೂರು ರೂಪಾಯಿ ಬರತ್ರಿ.
ಹಾಂ ನೂರು ರೂಪಾಯಿ?
ಹಾ
ಯಾಕ
ಬರ್ತಂದ್ ಹಂಗ ಬರಬಾರ್ದಂತ ಮಣ್ಗ್ಯಾರ ತಂದನ್ರಿ.
ಪಾ, ನಿಮ್ಮ ಕೈ ಮುಗಿತೀನಿ. ಅವ್ನ ಲಕ್ಷ ರೂಪಾಯಿಗೆ ನನ್ನ ಜೀವನ ನಿಗರ್ ಬಿಡಾಕ್ ನಿಂತಿರಲ್ಲ ನೀವು.
ಏ ಸುಮ್ಮನೆ.
ಯಾಕ್ರಿ ಹಿಂಗ ಯಾಕೆ ಮಾಡತ್ತಾರ ಇವ್ರ? ನನ್ನ ಮದ್ವೆ ಅಕ್ಕಾರ್ಲವ್ರಿ.
ಏ ನಿನ್ನ ಮದುವೆ ಹಾಕಂತ ಬಂದಾನವ, ಮದುವೆ ಆಗತ್ ನಾನ.
ನೀನಾರು ಹೇಳಲ್ಲ ಯಾವ ಸ್ವಲ್ಪ ಅವಂಗ.
ಏ ಏನ್ ಹೇಳ, ಸುಮ್ ಕುಂದ್ರಲಿ ಹಾಕಣ್ರಿ ಮದುವೆ ಹಾಕಣ
ಏ ಯಾಕಂಬ್ರೆ
ಹಾ ಬರ್ರಿ, ಇಲ್ಲೇ ಐತಿ ಗುಡಿ
ಬರ್ರಿ ಹಾಕೊಂಬರ್ರಿ.
ಇಲ್ಲೇ ಇಲ್ಲೇ ಗುಡಿಯಾಗ ಮದುವೆ ಮಾಡ್ತಾವ ಬರ್ರಿ ನಾವು.
ಐತಿ ಹೋಗ್ರಿ. ಬೇಬಿ ಫಸ್ಟ್ ನೈಟ್ ಮನೆಗೆ ಹೋದ್ರೆ ಲೇಟ್ ಆಗೈತಿ, ಇಲ್ಲೇ ಸೆಡ್ನ ಮಾಡ್ಕೊಂಬಿಡು. ಯಾಕೆ ಬೇಬಿ
ನಿಮ್ಮ ಅವನು ನಿನ್ನ ಮದ್ವೆ ಮಾಡ್ಕೋದ ನಾನು ಫಸ್ಟ್ ಆಯ್ಟ ಫಸ್ಟ್ ಆಯ್ಟ್ ಮಾರ್ಯಾಕೆ ತೊಂಬಾರಿ ಓಡ್ನಿ ಇಲ್ಲಿ ಎಲ್ಲಾರು ಊರ್ಲ್ ಹಾಕೊಂಡ್ ಬರ್ತಾನ ತಗೊಂಡು.
ಹಂಗೆಲ್ಲ ಮಾತಾಡ್ಬೇಡ ಬೇಬಿ, ಹೊಳತ್ ಹೊಳತ್ ಹೊಳತ್
ಅವ್ರ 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 ಅದಾರಲ್ಲ ಅವ್ರ ಒಳ್ಳೆ ಮಕ್ಕಳಿಗೆ ಜೀವನ ಜೀವನ ಹಿಡಿದ್ರು ಅವ್ರ ಅವ್ರ ಯಾರು ಅವ್ರು ಅವ್ರು ಅವ್ರ ನೀ ಸಿಕ್ಕರ್ ಕಟ್ತೀನಿ ಅವ್ರ,
ಏ ಹಂಗೆಲ್ಲ ಅನ್ಬಾರ್ದು, ಎಂತ ಒಳ್ಳೆ ಕೆಲಸ ಮಾಡ್ಯಾರ ಬೇಬಿ. ಬಾ ಬೇಬಿ.
ತೂ ಇವನು ಅವನು ಚಪ್ಪಲ್ ಹೋಗ್ಯಾತನ ಅಲ್ಲಿ ಇವ.
ಅವಂಗ ಮದ್ವೆ ಮಾಡಿ ಸಂಕಟಕ್ಕೆ ಹಂಗೆ ಮಾಡತಾನವ. ಏ ಬರ್ಲಿ ಚಪ್ಪಲಕ್ಕೋ ಬಾ, ಹೋಗುಣ ಬಾ.
ನಿಮ್ಮವ್ರ ಕಟ್ತೀನಿ ನಿಮ್ಮ ಒಳ್ಳೆ ಮಕ್ಕಳ್ರಿ ಅಂತ ಚಲೋ ಜೀವನ ಹಾರ್ಗೆಡ್ಸಿರ್ಲೆ.
ಏ ಬರ್ಲೆ, ಯಾಕೆ ಹೋಗತ್ತೆ ಅಲ್ಲಿ ಬಾ ನೀ ಅದ.
ಏ, ಬರ್ಲ, ಬಾ, ಬಾ.
ದೋಸ್ತರಲ್ಲೋ ಇವ್ರು, ಯಮದೂತ್ರು ಇವ್ರ, ನಮ್ಮನ್ನ ಬಾಳೆ ಹಾರ್ ಕೆಡ್ಸಿರ್ ಇವ್ರ.
ಮಾಮ ನೀ ಗುಟ ಹಾಕೋತಿ?
ಗುಟ್ಕ ಅಟ್ಟ ಅಲ್ಲ, ಸೀರೆನೂ ಕುಡ್ತೀನಿ, ಇಪ್ಪತ್ತು ಹುಡುಗಿಯರ್ನು ಮಾಡೇನಿ.
ಹಾ ಹಾ
ನಿನಗೆ ಸೆಟ್ ಬರಾತಲ್ಲ ಈಗ, ಕಾಲ್ ಮುಟ್ಕೊಂಡು ಹೊಡೆದು ಬಿಟ್ಟು ಹೋಗ್ಬೇಕು ಅನ್ಸಾತಲ್ಲ ನಿನಗೆ. ಹೊಡಿ ಹೊಡಿ ಲಗ ಹೊಡಿ ಲಗ ಹೊಡಿ ಲಗ ಹೊಡಿ.
ಮಾಮ ಮಾಮ ನೀ ಇಪ್ಪತ್ತು ಬಿಟ್ಟ ಮೂವತ್ತು ಹುಡುಗ್ಯಾರ ಮಾಡ, ಆದ್ರ ನಂಗೆ ನೀನ ಬೇಕ.
ನಿನಗೆ ಬಡಿದ್ ಬಡಿದಿಲ್ಲ, ನಿನಗೆ ಬಡಿದ್ ಬಡಿದ್ರೆ ಹಿಂಗೆ ಇರ್ತಿರ್ಕಿಲ್ಲ ನೀನ. ನಿನ್ನ ಮಕಾಲ ನನ್ನ ಮಕ್ಕಳು,
ಆ ಇಲ್ಲ ನಡಿ ಮಾಮ. ಮಾಮ ನನ್ನ ಹೆಸರು ಶಾಂತಿ, ಮಾಡಿಸ್ ನಂಗೆ ವಾಂತಿ.
ನಿನ್ನ ಮಕ ನೋಡ್ರೆ ನನಗೆ ಇಲ್ಲೇ ವಾಂತಿ ಆಗತತೆ. ಸುಂಬ ನೀನ್ ಅಲ್ಲಿ ನಡಿ, ನಾಟ್ ಹೋಗಿ ಬರ್ತಾನೆ,
ಎಲ್ಲಿ?
ಹೋಗಿ ಬರ್ತಾನ ಹಂಗ.
ನಾನು ಬರ್ತೇನೆ.
ನೀನ್ ಹಿಡಿಯಾಕ ಬರ್ತೀನಿ ಅಲ್ಲಿ, ನಡಿ ಅಲ್ಲಿ ಹೋಗಿ ನಡಿ, ಅವ್ರ ಜೊತೆ ನಡಿ. ಹ್ಞೂ ಈಕಿನ ಹಿಂಗೆ ಬಿಟ್ರಿನ ನನ್ನ ಗತಿಗೆಲ್ಲ ಹಸ್ತಾಳ ಈಕೆ. ಈಕಿನ ಕೈ ಬಿಟ್ಟು ಹೆಂಗಾರ ಮಾಡಿ ಕೈ ತೊಳ್ಕೊಬೇಕ. ಏನಾರ ಪ್ಲ್ಯಾನ್ ಹುಡುಕಿ ಬರ್ತಾನೆ ಇದಕ್ಕೆ.
ಏ ಯಾವ ಹುಚ್ಚೋಕೊಂತಾನಲ್ಲ ಎಲೇ ಸತ್ಯ ಬಾಳ್ಯ. ಏ ಅವನ್ಯಾಗ ಬಿಡ್ತೀರಿ, ಹಿಡ್ಕೊಂಬರ್ಕೊಂಡು ಕೈಯಾಗ ಅವನ.
ಏ ನಾ ಬತ್ತಂದ್ರೆ ಬ್ಯಾಡ ಹೋನಿ ಅಂತಂದ್ರೆ
ಆ ಹೋಗಂದ್ರು ನೀವು ಹಂಗ ಹಿಡ್ಕೊಂಡ್ ಮದ್ವೆ ಆಗೈತಿ ನಿಮ್ದು, ಹಿಡ್ಕೊಂಬರ್ರಿ ನೀವು ಅವನ.
ಮತ್ತೆ ಇದಕ್ಕೂ ಹೊಂಟ್ರೆ ಹೋಗ್ಬೇಕು.
ಗಂಡ ಐತಿ ತಗೋ ನಡಿಯೈತೆ.
ಮಾಮ
ಶಾಂತಿ, ಎಷ್ಟ್ ಚಂದ ಐತ್ ನಿನ್ನ ಮೋತಿ.
ಮಾಮ ಏನಾತ್ ನೀ ಹಿಂಗ್ಯಾಕ್ ಮಾಡತ್ತೀನಿ?
ಯಾಕೆ ಅವಂಗ ಹುಚ್ಚ ಹುಚ್ಚಿಡತ್ ನಮ್ಮ ಮತ್ತೆ ಅವಂಗ.
ಹಿಂಗ್ಯಾಕ್ ಮಾಡತ್ತನ್ರಿ?
ಮಾಮ
ಶಾಂತಿ.
ಏ ಬರ್ಲಿ ಬರ್ಲಿ, ನಿಮ್ಗೆ ಹೇಳ್ತಾನ ಬರ್ರಿ.
ಏನಾತ್ರಿ ನಿಮ್ ದೋಸ್ತಗ?
ನಮ್ಮ ದೋಸ್ತಗ ಬಹುಶಃ ಹುಚ್ಚಿಡ್ದಿರ್ಬೋದು ಅವಂಗ.
ಮತ್ ನನ್ ಜೀವನ ರೀ?
ಏ ನಿನ್ನ ಜೀವನ ತೊಗೊಂಡು ಏನ್ ಮಾಡಾಕಿ, ಅವ್ನ್ ಹುಚ್ಚಿಡತ್ತೆ, ಅವ್ನ್ ಕೂಡ ನಿನ್ನ ಜೀವನ ಆಗುಲ್ಲ. ಮತ್ತೆ ಯಾವ್ದಾರ ಇನ್ಸ್ಟಾ ಸಿಗ್ತಾರ ಇನ್ಸ್ಟಾದಾಗ.
ನಿಮ್ಮ ಇನ್ಸ್ಟಾ ಐಡಿ ಏನೈತ್ರಿ?
ಏ ದುರ್ಗೊಂಡ್ ಮಾರಕ್ಕೆ ನಾನು ನೋಡಾಕಿ ನೀ ಹೋಗ ಅಲ್ಲೇ ಯಾರನ್ನ ನೋಡ್ಕೋ ಹೋಗ ಹೋಗ.
ಏನ್ರಿ ನೀವು
ಏ ದೋಸ್ತ, ನೀವೇನ್ ಹಿಂಗ್ಯಾಕ್ ಮಾಡ್ತಾನ? ಹುಚ್ಚದ ಬಿಡತ್ ನಮ್ಗ.
ಹ್ಞೂ ಆಗಲಿಂದ ಹಂಗ ಮಾಡಕತ್ತ ನೀವ.
ಅಗಳಿಂದ ಹಿಂಗೆ ಮಾಡತಾನ
ಆಕಿ ಹೋದ್ಲು.
ಕಳ್ಸಿನ್ಲಿಪ್ಪ. ಮತ್ತೆ ಇವಂಗ ಹುಚ್ಚಿಡತ್ತೆ, ಆಕಿ ಹಿಂಗೆ ಇಟ್ಕೊಂಡ್ ಏನ್ ಮಾಡ್ದ ಮೊದಲ ಇವಂಗ ಆಕಿಗೆ.
ಹಾ ಹೋದ್ರಕ್ಕೆ ಇದೊಂದು ದೊಡ್ಡ ಪುಣ್ಯ ಕಡೆ ಪಾಕ ಹಿಂಗೆ ಕಳಿಸಿ.
ಹಾ ಹೋದ್ಲು. ಏ ನೀನು ಅವ್ನ ನಿಂಗೆ ಹುಚ್ಚಿಡ್ದಿಲ್ಲ
ಇಲ್ಲಲೇ ಆಕಿನ ನಿಗರ್ ಬಿಡಿಬಿಡಿ ಮತ್ತ ಬಂದ್ರ ಅಲ್ಲಿ ಪಾಯ್ಕೆ
ಮಾಮ? ನಾ ನಿನ್ ಬಿಟ್ಟೆ ಹೋಕ್ಕೇನಿ ಮಾಮ.
ಏನ್ ಮಾಡುದ್ಲೇನ?
ದೋಸ್ತ?
ದೋಸ್ತ, ಮದ್ವಿ ಅಂತ ಆಗಿ ಇನ್ನ ಏನ್ ಮಾಡಕ್ ಬರಲ್ಲ, ಸುಮ್ಕ ಸಂಸಾರ ಮಾಡ್ಕೊಂತ ಹೋಗಕಿ ಕೂಡ.
ಹ್ಮ್
ಅಲ್ಲೇ ಹೋನು ಮನಿಗೆ ನಿಮ್ಮ ಅಪ್ಪ ಇರ್ತಾನವ, ಅಲ್ಲೇ ಏನ ಮಾಡ್ತೀರಿ ಬರ್ರಿ.
ಮಾಮ
ಇವಂಗ ಬುರ್ಕರಮ್ಲಿ ಅದ.
ಅಪ್ಪ ಮಹಾತಂದೆ ಮದ್ವಿ ಮಾಡ್ಕೊಂಡಪ್ಪ ಆಕಿನ.
ಯಾರ್ ಲೇಕೆ? ಏನ್ಲೇ ಅಂತದನ್ ಮಾಡ್ಕೊಂಬಂದಿ? ನನಗೆ ಹೇಳಿದ್ರ ನಾನ್ ಚಲೋ ಹುಡುಗಿ ಹುಡುಕಿ ಮದ್ವಿ ಮಾಡ್ತೀನಿ ನಿನಗ.
ಅಪ್ಪ ಅದು
ಏನ್ ಅದು ಅದು ಅಂತಿಲ್ಲ ಮಂಗೆ ಆಡ್ಸಿ ಮಗನ, ಗೊತ್ತಾಗತ್ತಲ್ಲ ನಿನಗ? ಏ ಅವ್ ತಾಳಿ ಕಟ್ತಾನಂತೆ ಕಟ್ಟಿಸ್ಕೊಂಡ್ ಬಂದ್ಬಿಡುದು, ಮನ್ಯಾಗ ತಂದೆ ತಾಯಿ ಅದಾರಲ್ಲ ನಿನಗ.
ಏ ಇಲ್ರಿ, ಏ ಇಲ್ರಿ ಮಾಮ.
ನಡಿ ನಡಿ, ಇಲ್ಲಿ ಬರಾಕ ಬಲ್ಲ, ನಡಿ ನನ್ ಮನಿ ಕಡೆ ನಡಿ ನಡಿ. ಏ ಯಾವಲ್ಲ ನಿನಗ ಮದ್ವಿ ಮಾಡ್ತಾನ ಸತ್ಯ?
ಯಪ್ಪ ಇವ್ರ ನೋಡ್ ಮಂಗ್ಯಾನ್
ಏ ಮಂಗೆ ಆಡ್ಸಿ ಮಕ್ರಿಯ ನಿಮ್ಮ ಕೆಲ್ಸ ಅಕ್ಕಿರ್ಲ ನಿಮ್ಮ ಅಂಡ.
ಏನ್ ಲೇ ಸೊಳೆ ಮಗನ, ತಂದೆ ಅದ ನಾನು ಮನ್ಯಾಗ ನೆನಪಾಗತ್ತಲ್ಲ ನಿನಗ?
ಯಪ್ಪ ಇಲ್ಲಪ್ಪ.
ಏ ಏನಿಲ್ಲಪ್ಪ ಅಂತೀವ್ರೇ ಹಡ್ಸಿಕೆ. ಅವ್ರ ಕ ತಾಳಿ ಕಟ್ರ ಅಂದ್ರೆ ಕಟ್ಟಿ ಕಾಸು ಅದನ್ನ ಅದನ್ನ ಮಂಗ್ಯಾನ್ ಮರ್ಸಿಡಿದ ತಮ್ಮ ನಾನು ಇಲ್ಲಿ ಮಠ.
ಇಲ್ಲಪ್ಪ, ಇನ್ಸ್ಟಾದೊಳಗೆ ಮೋಸ ಆತು, ಸುಳಿ ಮಕ್ಕ ಮೋಸ ಮಾಡ್ರ ನನಗ. ಆದ್ರೂ ನೀನು ನನ್ನ ಜೀವ ಉಳಿಸಿದ್ದಿ. Thank you thank you thank you thank you.
ಏ ಏನ್ ಏನ್ ಮಾಡ್ತೀನಿ?
ನಪ್ಪ ಇಲ್ಲ ಐಡಿಯಾ.
ಏ ನಿಮ್ಮ ಅಪ್ಪ ಇಲ್ಲ ಮನ್ಯಾಗ ಬಾರ. ಯಾವ ನೀವು?
ಯಪ್ಪ
ಯಾಕ್ಲೇ ಏನಾತ?
ಎಲ್ಲ ಇವ್ರು ಮೋಸ ಮಾಡಿ ಮದ್ವಿ ಮಾಡಿಸ್ಬಿಟ್ರಪ್ಪ ನನಗ.
ಮೋಸ ಮಾಡ್ರಿ ಏನಾತ್ಲೇ? ತರೋ ತಂದಿ ಚಲೋ ತಿಂಡಿ ಪಿಗರ ತಗೊಂಬಂದಿ.
ತಿಂಡಿ ಪಿಗರ ನೀನ್ ಅವ್ನ ಕಣ್ಣಾಗ ಏನ್ ಇಟ್ಕೊಂಡಿ? ನಸೋ ಚಾದರ್ ಆಗೈತ್ ಮಕ ನೋಡದ್ರದ.
ಏನ್ ಮಾತಾಡ್ತೀವಲ್ಲೇ? ಏನ್ ಬೇಕಾದಲ್ಲೇ ನೀನ ನನ್ನ ಮಗ, ಏಕೆ ನನ್ ಸಸಿ.
ಮಾವ ಅಯ್ಯೋ ನಿನ್ನೂ ಬುಟ್ಟಿ ಹಾಕೊಂದಳ. ಅಯ್ಯೋ ನನ್ನ ಕತಿ.